ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯ ಮೊದಲನೇ ದಿನದಂದು ಒಂದು ಅರ್ಥಪೂರ್ಣವಾದ ವಿಷಯದೊಂದಿಗೆ ಶುಭ ಕೋರುವ ಪ್ರಯತ್ನ. ನಮ್ಮ ಮೂಲಕ ಚಿಕ್ಕ ಪುಟ್ಟ ಪ್ರಮಾಣದಲ್ಲಿ ಆದರೂ ದಾನ ಧರ್ಮ ಮಾಡುವ ಯೋಗ್ಯತೆಯನ್ನು ನೀಡಿರುವ ಆ ಭಗವಂತನಿಗೆ ನಾವು ಶರಣು. ಅದನ್ನರಿತು ನಮ್ಮ ಜೀವನ ಶೈಲಿಯಲ್ಲಿ ದಾನ ಮಾಡೋದು, ಕಷ್ಟದಲ್ಲಿರೋರ್ಗೆ ನೆರವಾಗೋದು ಅವಿಭಾಜ್ಯ ಅಂಗವನ್ನಾಗಿಸಿಕೊಳ್ಳೋಣ ಎಂಬುದು ನನ್ನ ವಿನಯಪೂರ್ವಕವಾದ ಕೋರಿಕೆ. ಆ ಸೂರ್ಯನ, ಚಂದ್ರನ, ಪ್ರಕೃತಿಯ ಸೌಂದರ್ಯವನ್ನೇ ನೋಡಲಾಗದ ಮುಗ್ಧ ಮನಸ್ಸಿನ ಮಕ್ಕಳೊಡನೆ ಕಳೆದ ಸುಂದರ ಕ್ಷಣಗಳು ನನಗೆ ಅತ್ಯಮೂಲ್ಯ. ಈಗಂತೂ ಸಾಮಾಜಿಕ ಜಾಲತಾಣಗಳಲ್ಲಿ ಎಷ್ಟೋ ವೈಯಕ್ತಿಕ ವಿಷಯಗಳನ್ನು, ನಮ್ಮ ಕೆಲಸಗಳಿಗೆ ಸಂಬಂಧಪಟ್ಟಂಥ ವಿಷಯಗಳನ್ನು ಹಂಚ್ಕೊಳ್ತಿರ್ತೇವೆ. ಹಾಗೆ ಧಾರ್ಮಿಕವಾದಂತಹ, ಬೌದ್ಧಿಕವಾದಂತಹ ವಿಷಯಗಳನ್ನು ಹಂಚ್ಕೊಳ್ಳೋದು, ಎಲ್ಲದಕ್ಕಿಂತ ಹೆಚ್ಚಾಗಿ ಮಾನವೀಯ ಮೌಲ್ಯಗಳ ಬಗ್ಗೆ ವಿಷಯ ಹರಡ್ತಾ ಸಮಾಜದ ಮೇಲೆ ಪ್ರಭಾವ ಬೀರುವುದು ಅತ್ಯಗತ್ಯ ಎನ್ನುವುದು ನನ್ನ ಉದ್ದೇಶ.